ಜೊತೆ ಈಗ ಶರಣಗೌಡ ಕಂದಕೂರ್ ಅವರಿದ್ದಾರೆ. ಸರ್, ನಿನ್ನೆಯಿಂದಲೂ ಕೂಡ ಶರಣಗೌಡ ಕಂದಕೂರು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಈ ವಿಚಾರವಾಗಿ ಕೆಲವೊಂದು ಪಕ್ಷದ ಅಸಮಾಧಾನದಿಂದ ಬೇರೆ ಪಕ್ಷಕ್ಕೆ ಓಟ್ ಹಾಕ್ತಾರೆ ಕೂಡ ಅಂತ ಹೇಳಲಾಗ್ತಿತ್ತು. ಇವತ್ತು ಮತದಾನ ಯಾರಿಗೆ ಮಾಡಿದ್ರಿ?
ಪಕ್ಷ ಸೂಚಿಸಿರ್ತಕ್ಕಂಥ ಅಭ್ಯರ್ಥಿಗೆ ಮೊದಲ ಪ್ರಾಶಸ್ತ್ಯ ಮತವನ್ನು ಕೊಟ್ಟಿದ್ದು.
ಸರ್, ಈಗ ಹೇಳಲಾಗ್ತಿದೆ ಅಂದರೆ ಅಸಮಾಧಾನ ಇತ್ತು, ನಿನ್ನೆ ಎಲ್ಲ ಕುಮಾರಸ್ವಾಮಿ ಮನವೊಲಿಸುವ ಪ್ರಯತ್ನ ಮಾಡಿದ್ರು, ಆ ಥರದ್ದು ಏನಾದರೂ ನಡೀತೆ ಸರ್?
ನಿನ್ನೆ ಆಗಿದೆ, ಕುಮಾರಸ್ವಾಮಿಯವರು ಬಂದಿದ್ದರು, ನಿಖಿಲ್ ಕುಮಾರಸ್ವಾಮಿಯವರು ಬಂದಿದ್ದರು, ಸೋದರ ಮನೆಯಲ್ಲೆಲ್ಲ ಕೂತಿದ್ದೀವಿ. ಕೆಲವು ವಿಚಾರಗಳನ್ನು ಏನಿದ್ದೋ ಅದನ್ನು ನಿನ್ನೆ ಬಗೆಹರಿಸ್ಕೊಂಡಿದ್ದು.
ಸರ್, ಇನ್ನೊಂದು ಚರ್ಚೆ, ಈಗ ಕೆಲವೊಂದರಿಗೆ ಆಮಿಷನ ಒಡ್ಡಿದ್ರು ಅಂತ ಹೇಳಿದ್ರೆ ನಿಮ್ಗೆ ಯಾರಾದ್ರು ಸಂಪರ್ಕ ಮಾಡುವ ಪ್ರಯತ್ನ ಮಾಡಿದ್ರಾ?
ನಮ್ಗೆ ಯಾರೂ ಸಂಪರ್ಕ ಮಾಡಿಲ್ಲ, ನನಗೆ ಯಾರೂ ಆಮಿಷ ಒಡ್ಡಿಲ್ಲ.
ಅಲ್ಲ ಸರ್, ನೀವು ಹೇಳಿದ್ರಿ ಆತ್ಮಸಾಕ್ಷಿ ಮತ ಹಾಕ್ತೀನಿ ಅಂತ, ಅಂದರೆ ನೀವು ಪ್ರೆಸ್ ಮೀಟಲ್ಲಿ ಕೂಡ ಅದೇ ಹೇಳಿದರೆ ನನ್ನ ಸಂಪರ್ಕ ಅಂದರೆ ನನ್ನ ಕರೆ ಮಾಡುವ ಪ್ರಯತ್ನ ಕೂಡ ಮಾಡಿದ್ರಿ ಅಂತ ತಾವೇ ಹೇಳಿದ್ರಿ, ಅದಕ್ಕೆ ಈ ಪ್ರಶ್ನೆ.
ನಾನು ಆತ್ಮಸಾಕ್ಷಿ ಆಗಲಿ ಅಥವಾ ಸಂಪರ್ಕ ಮಾಡ್ಯಾರ ಅಂಬೋದಾಗಲಿ ನಾನು ಎಲ್ಲಿಯೂ ಹೇಳಿಲ್ಲ. ಕೆಲವು ವಿಚಾರಗಳು ಮನಸ್ತಾಪ ಇದ್ದಿದ್ದು ನಾಯಕರ ಜೊತೆ ಇತ್ತು. ಅದು ನಿನ್ನೆ ಮಾತುಕತೆ ಮುಖಾಂತರ ನಿಖಿಲ್ ಅವರು ಇದ್ರದ್ದೊಂದು ಜವಾಬ್ದಾರಿ ತಗೊಂಡು ಏನಪ್ಪ ಅಂತಂದ್ರೆ ಮಾಡಿದ್ದಾರೆ.
ಈಗ ಮನಸ್ತಾಪ ಎಲ್ಲ ಮುಗೀತಾ? ಇನ್ನು ಮುಂದೆ JDS ಜೊತೆಲಿ ಅಂದರೆ ಈ ಇಷ್ಟು ದಿನ ಕೂಡ JDS ಅಲ್ಲಿ ಇದ್ದರೆ, ಆದರೂ ಕೆಲವೊಂದು ಕಡೆ ದೂರ ಉಳಿಯುವ ಪ್ರಯತ್ನ ನಡೀತಿತ್ತು ಅಂತ ಹೇಳಾಗ್ತಿತ್ತು, ಅದಕ್ಕೆ
ಅವೆಲ್ಲ ಮನಸ್ತಾಪ ಬಗೆಹರಿದ್ದಕ್ಕೆ ಇವತ್ತು ಬಂದು ಕುಪೇಂದ್ರ ರೆಡ್ಡಿ ಅವರಿಗೆ ಮೊದಲ ಪ್ರಾಶಸ್ತ್ಯ ಮತವನ್ನು ನೀಡಿದ್ದು. Thank you.
Okay sir, ಇಷ್ಟು ಶರಣಗೌಡ ಕಂದಕೂರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಕೇಶ್ ಮರ್ತಿನೇಕ, BTV Bengaluru.